ಇಂದು ಮತ್ತೆ ನಾಳೆ ನಾಡಿದ್ದು ತಿಪಟೂರಿನಲ್ಲಿ ಕಲ್ಪೋತ್ಸವ ಕಾರ್ಯಕ್ರಮ.
ಗರ್ಭ ನಿರೋಧಕ ಯಾವ ತರ ಸ್ಪೇಸಿಂಗ್ ಮಾಡಬೇಕು ಅನ್ನೋದು.
ಈ ಸತ್ಯಗಣಪತಿ ಸ್ವಾಮಿಯವರ ವಿಸರ್ಜನಾ ಕಾರ್ಯಕ್ರಮದ ಪ್ರಯುಕ್ತ 23 ಮತ್ತು 24ರಂದು ಗಣಪತಿ ಉತ್ಸವ ಕಾರ್ಯಕ್ರಮ ನೆರವೇರ್ತದೆ. ಅದರ ಪ್ರಯುಕ್ತ ಇಂದು ಮತ್ತೆ ನಾಳೆ ನಾಡಿದ್ದು ತಿಪಟೂರಿನಲ್ಲಿ ಕಲ್ಪೋತ್ಸವ ಕಾರ್ಯಕ್ರಮವನ್ನು ಎಲ್ಲ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ನಾಳೆ ನಡೆಯುವಂತ ಕಾರ್ಯಕ್ರಮ ರಾಜೇಶ್ ಕೃಷ್ಣನ್ ಅವರ ಸಂಗೀತ ರಸ ಸಂಜೆ ಕಾರ್ಯಕ್ರಮ ಸಂಜೆ ಇರ್ತದೆ. ಅದೇ ನಾಡಿದ್ದು ಅದೇ ರೀತಿ ಉಮಾಶ್ರೀ ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ. ಹಾಗೆ ರಾಜ್ಯದ ಹೋಮ್ ಮಿನಿಸ್ಟರ್ ಆದಂತ ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ತಿಪಟೂರಿನಾದ್ಯಂತ ಹಾಗೂ ಸುತ್ತಮುತ್ತಲಿನ ಎಲ್ಲ ತಾಲೂಕಿನಿಂದ ಲಕ್ಷಾಂತರ ಜನ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ತುಂಬಾ ಸುಸೂತ್ರವಾಗಿ ನಡೀತದೆ.
ಗಣಪತಿ ಉತ್ಸವ.
ಅದೇ ರೀತಿ ಮುಂದೆ ಅದಾದ ತಕ್ಷಣ ಮಾರನೇ ದಿವಸ ಶನಿವಾರ ಮತ್ತೆ ಭಾನುವಾರ ಗಣಪತಿಯ ಉತ್ಸವ ಕಾರ್ಯಕ್ರಮದೊಂದಿಗೆ ವಿಸರ್ಜನಾ ಕಾರ್ಯಕ್ರಮ ಇರ್ತದೆ. ಅದರ ಜೊತೆಯಲ್ಲಿ ಭಾರಿ ಕಾರ್ಯಕ್ರಮಗಳೊಂದು ಡೊಳ್ಳು ಕುಣಿತ, ನಾಸಿಕ್ ಡೋಲು ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತೆ. 2 ದಿವಸ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ MLAಗಳಾದಂಥ ಷಡಾಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಿಪಟೂರು ತಾಲೂಕಿನ ಎಲ್ಲ ಭಕ್ತರು ಹಾಗೂ ಮನರಂಜನಾ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ತಮ್ಮ ಹೆಸರೇನು ಸರ್?
ನನ್ನ ಹೆಸರು ನಿಜಗುಣ ಅಂತೇಳಿ, ಮಾಜಿ ನಗರಸಭಾ ಸದಸ್ಯರು ಹಾಗೂ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ ಮಾಲೀಕರು.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಚನ್ನಕೇಶವ, ತಾಲೂಕು ವೈದ್ಯಾಧಿಕಾರಿ. ಸೊ ತಿಪಟೂರಿನಲ್ಲಿ ನಡೀತಿರುವ 3 ದಿನಗಳ ಕಲ್ಪೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯಿಂದ ನಾವು ಒಂದು ಆರೋಗ್ಯ ಶಿಕ್ಷಣ ಒಂದು ಮಾಹಿತಿಯ ಒಂದು ಸ್ಟಾಲ್ ಅನ್ನು ಓಪನ್ ಮಾಡಿದ್ದೀವಿ. ಇಲ್ಲಿ ಗರ್ಭ ನಿರೋಧಕ ಯಾವ ತರ ಸ್ಪೇಸಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಈಸಿ ಮೆಟೀರಿಯಲ್, ಕಾಪರ್ ಟಿ ಎಲ್ಲ ನಿರೋಧೆಲ್ಲ ಇಟ್ಕೊಂಡು ಬಂದಂತ ಜನಗಳಿಗೆ ಎಕ್ಸ್ಪ್ಲೈನ್ ಮಾಡಿ ಆರೋಗ್ಯ ಶಿಕ್ಷಣ ನೀಡುವಂತ ಒಂದು ಸ್ಟಾಲ್ ಅನ್ನು ಇಟ್ಟಿದ್ದೀವಿ. ಈ ಪಕ್ಕದಲ್ಲಿ ಇನ್ನೊಂದು ಸ್ಟಾಲ್ ಇದೆ. ಅಲ್ಲಿ ಇಲ್ಲಿ ಬಂದಂತ ಜನಗಳಿಗೆ ಶುಗರು, BP ಎಲ್ಲ ಚೆಕ್ ಮಾಡೋಂಥದ್ದೊಂದು ಸ್ಟಾಲ್ ಅನ್ನ ಇಟ್ಟಿದ್ದೀವಿ. ಹಾಗೆ ಬಂದಂತ ಜನಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ 3 ದಿನಗಳ ಕಾಲ ಏರ್ಪಡಿಸಿದ್ವಿ. ಮತ್ತೆ ಇಲ್ಲಿ ಏನೇ ಅವಘಡಗಳು ಆಗದಂತೆ ತಡೆಯಲು ಅಥವಾ ಆದಾಗ ಮುಂಜಾಗ್ರತೆ ಕ್ರಮವಾಗಿ 3 ದಿನ ಸತತವಾಗಿ ಒಂದು ಆಂಬುಲೆನ್ಸ್ ಅನ್ನ ಅಲ್ಲಿ ನಿಲ್ಲಿಸ್ಕೊಂಡಿದೀವಿ.
ಇಷ್ಟು ನಾವು ಈ ಕಾರ್ಯಕ್ರಮವನ್ನು ಆರೋಗ್ಯ ಇಲಾಖೆಯಿಂದ ಮಾಡ್ತಾ ಇದ್ವಿ. ಆಮೇಲೆ ನಮ್ಮ ಫುಡ್ ಸೇಫ್ಟಿ ಆಫೀಸರ್, ಆಹಾರ ಪರೀಕ್ಷಣಾ ಘಟಕ ಇದ್ದಾರೆ, ಅವ್ರನ್ನು ಸಹಿತ ಇಲ್ಲಿ ಏನು ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡ್ತಾರೆ 3 ದಿವಸಗಳ ಕಾಲ, ಅವೆಲ್ಲ ಆಹಾರವನ್ನ ಸಂರಕ್ಷಣೆ ಮಾಡಿ ಪರೀಕ್ಷೆಗೆ ಒಳಪಡಿಸ್ತಾರೆ.
ಇದು ಸರ್ಕಾರದಿಂದ ಮಾಡ್ತಾ ಇರೋದಾ ಸರ್?
ಸರ್ಕಾರದಿಂದ ಮಾಡ್ತಾ ಇದ್ವಿ.
ಸರಿ.